ಮೂರು ಲಕ್ಷ ಛತ್ರಿ ಹಾಳು ಮಾಡ್ದೆ.
ಹಾಳು ಮಾಡಿಲ್ಲ, ನಿಲ್ತಿಲ್ಲ ಇದು. ಗಣೇಶ್ ಅವ್ರದ್ದು ಒಂದು ಮೂವಿ ಇತ್ತು ಗೊತ್ತಾ, ಜೇನ ದನಿಯೋಳೆ ಹಂಸ ನಡೆಯೋಳೆ ಹಿಂಗೆ. ಒಳ್ಳೆ ನಾನು ಡ್ರೀಮಲ್ಲಿ ಇದ್ದೀನೇನೋ ಅಂತ ಫೀಲ್ ಆಗ್ತಿದೆ. ಓ ಗಾಡ್,
ಎಂಟ್ರಿ ಆದ ತಕ್ಷಣ ಒಬ್ಬ ವಾವ್ ಅಂದ್ಕೊಂಡೇ ಬಂದಿದ್ದು.
ಏನ್ ಹೇಳ್ತಾರಪ್ಪ ಇವನು. ಎರಡು ಲಕ್ಷ ಕೊಟ್ಟು ಒಂದು ಗೇಮ್ ಆಡ್ತಾ ಇದ್ದೀನಿ. Full fog. Vacation spelling ಏನು? ವ್ಯಾಕ್ಸಿನೇಷನ್.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ರೋಡ್ ಮಧ್ಯದಲ್ಲಿ ಈ ರೀತಿ ಸ್ಟ್ರೆಸ್ಸು ಅದು ಇದು ಏನೂ ಇಲ್ಲ. ಈಗ ಒಂದು ಯೂಟ್ಯೂಬ್ ಮಾಡಕ್ ಬರಲ್ಲ ಅಂತ ಬೈತಾರೆ. ಅಯ್ಯೋ, ಏನ್ ತಿಂತಾಳೆ ಅವಳು.
ಆಕ್ಟೋಪಸ್ ತಿಂದು ತಿಂದು ಅವರೆಲ್ಲ ಬೆಳ್ಳಗಿದ್ದಾರೆ.
Hello, welcome welcome back to my channel guys. ಇವತ್ತು ಡೇ ಟೂ ಇನ್ Vietnam ದನಾಂಗಲ್ಲಿದ್ದೀವಿ. ಸೊ ಇವತ್ತು ಇಡೀ ದಿನ ಬಾನಾ ಹಿಲ್ಸ್. ಬಾನಾ ಹಿಲ್ಸ್ ಎಲ್ರಿಗೂ ಗೊತ್ತೇ ಇರುತ್ತೆ, ಯಾಕಂದರೆ ಫೇಮಸ್ ಗಣೇಶ್ ಅವ್ರದ್ದು ಒಂದು ಮೂವಿ ಇತ್ತು ಗೊತ್ತಾ, ಜೇನ ದನಿಯೋಳೆ. ಆ ಹಾಡು ಅಲ್ಲೇ ಶೂಟ್ ಮಾಡಿದ್ರು. ನಂಗೊಂದು ಡ್ರೀಮ್ ಆಗಿತ್ತು ಆ ಪ್ಲೇಸ್ ನೋಡಬೇಕು ಅಂತ. ಅದಕ್ಕಿಂತ ಮುಂಚೆನೂ ನಾನು ತುಂಬ ಸರಿ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಲೈಕ್ ಆ ಒಂದು ಒಂಥರ ಡ್ರೀಮಿ ಥರ ಇದೆ ಆ ಒಂದು ಲೊಕೇಶನ್. ಅದಕ್ಕೋಸ್ಕರ ಇವತ್ತು ಇಡೀ ದಿನ ಅಲ್ಲೇ ಸ್ಪೆಂಡ್ ಮಾಡ್ತಾ ಇದ್ದೀವಿ ಮೂರು ಜನನು. ಆ್ಯಂಡ್ ಗೈಡ್ ಇರ್ತಾರೆ ಆ್ಯಂಡ್ ತುಂಬ ನಡಿಬೇಕಂತ. ಇದು ನನ್ನ outfit, Akshu outfit. Hi, say hi to my channel. ಅವರೇ ನಮ್ಮ ಗೈಡ್, ಓಕೆನಾ? ಸಂಗ್ ಅಂತ ಇವ್ರ ನೇಮ್ ಹೆಸರು. ತುಂಬ ಚೆನ್ನಾಗಿ ಗೈಡ್ ಮಾಡಿಕೊಟ್ರು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಯಾವ ಟ್ರಾವೆಲ್ ಏಜೆನ್ಸಿ ಯಾವ ಟ್ರಾವೆಲ್ ಏಜೆನ್ಸಿ ಅಂತ. ನಾನು Sai Shubh travel agency book ಮಾಡ್ಕೊಂಡಿರೋದು. ಅದು ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಕೂಡ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ನೀವೇ ನೋಡ್ತಿರೋ ಹಾಗೆ ನಾನು ರೂಮೆಲ್ಲ ತೋರಿಸಿದೆ. ಸೊ ಅಷ್ಟು ಕಂಫರ್ಟೇಬಲ್ ಆಗಿದೆ. ಆ್ಯಂಡ್ ಇವಾಗ ಈ ವ್ಯಾನ್ ಒಳಗಡೆ ಹೋಗಬೇಕು. ಚಲೋ, ಆಲ್ರೆಡಿ ಕೂತಿದ್ದಾರೆ ಮ್ಯಾಡಮ್. ಸೊ ಇವಾಗ ನಾವು ಎಂಟ್ರೆನ್ಸಲ್ಲಿ ಇದ್ದೀವಿ. ನಮಗೆ ವಿ ಐ ಪಿ ಕೊಟ್ಟಿದ್ದಾರೆ, ಅಂದರೆ ಸಿಲ್ವರ್ ಎರಡು ಇರುತ್ತೆ, ಗೋಲ್ಡ್ ಮತ್ತು ಸಿಲ್ವರು. ಸೊ ತುಂಬ ಅಂದರೆ ತುಂಬ ರಶ್ ಇರುತ್ತಂತ, ಅದಕ್ಕೋಸ್ಕರ ವಿ ಐ ಪಿ ಟಿಕೆಟ್ ಮಾಡಿಸಿದ್ರು. ಆ್ಯಂಡ್ ಬಂದ ತಕ್ಷಣ ಒಂದು ಹ್ಯಾಟ್ ತಗೊಂಡೆ. ಈ ಒಂದು ಹ್ಯಾಟಿಗೆ ಎಷ್ಟು ಗೊತ್ತಾ? Five hundred rupees. ಮೂರು ಜನ ಮೂರು ಹ್ಯಾಟ್ ತಗೊಂಡಿದ್ದೀವಿ. ಆ್ಯಂಡ್ ಇದು ಎಂಟ್ರೆನ್ಸ್. ಚೇತು ಔಟ್ಫಿಟ್ ನಂಗೆ ತೋರಿಸೇ ಇಲ್ಲ ಅನಿಸುತ್ತೆ.
ಆ ಲೈನ್ ಕಾಣಿಸ್ತಿದೆಯಲ್ಲ, ಅದು ನಾರ್ಮಲ್ ಲೈನು, ಇದು ವಿ ಐ ಪಿ ಲೈನು. ತುಂಬ ರಶ್ ಇತ್ತು, ಅದಕ್ಕೋಸ್ಕರ ನಾವು ಇಲ್ಲಿ ಈ ಪಾಸ್ ತೊಗೊಂಡಿದ್ದೀವಿ. And yeah, I am excited to see Bana Hills. First ನಾವು ಕೇಬಲ್ ಕಾರಲ್ಲಿ ಹೋಗಬೇಕು. ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ಕೇಬಲ್ ಕಾರು, ಅಕ್ಷುಗೆ ಹೊಸದು ಕೇಬಲ್ ಕಾರು. ಅವಳು ಫುಲ್ ಆ್ಯಕ್ಚುಲಿ ಎಕ್ಸೈಟಲ್ಲಿದ್ದಾಳೆ. ಬಂತು ಕೇಬಲ್ ಕಾರ್, ಬಂತು ಕೇಬಲ್ ಕಾರ್ ಬಂತು. <laughs> ಅಕ್ಷು, ನೀನು ನೋಡಿರಲಿಲ್ಲ ಅಲ್ಲ?
ಇಲ್ಲ.
ಅವಳದು ವಿಡಿಯೋ ತೆಗಿತೀನಿ ತಡಿ. ಅವಳು ಆ್ಯಕ್ಚುಲಿ ಫುಲ್ ಎಕ್ಸೈಟಲ್ಲಿದ್ದು ಎಲ್ರಿಗೂ ವಿಡಿಯೋ ಕಾಲ್ ಮಾಡ್ತಾ ಇದ್ದಾಳೆ. ಏನ್ ಮಾತಾಡ್ಲಿ, ಸುಸ್ತಾಯ್ತಲ್ಲ ಮಾತಾಡ್ ಮಾತಾಡ್ ಮಾತಾಡ್.
ಇದನ್ನೇ ಫಸ್ಟಿಗೆ ಹಾಕ್ತೀನಿ, ಆಮೇಲೆ ಫಸ್ಟ್ ಆಂಟಿ ಕಳಿಸ್ತೀನಿ.
ಬೇಡ, ನಮ್ಮಮ್ಮ ಇನ್ನ ಬೈಯಕ್ಕ, ಈಗ ಒಂದು ಯೂಟ್ಯೂಬ್ ಮಾಡಕ್ ಬರಲ್ಲ ಅಂತ ಬೈತಾರೆ. ಸೊ ಕೇಬಲ್ ಕಾರಲ್ಲಿ ಫೈವ್ ಕಿಲೋಮೀಟರ್ಸ್ ಅಲ್ಲಿಂದ ಇಲ್ಲಿಗೆ, ಆ್ಯಂಡ್ ಫುಲ್ ಫಾಗ್, ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಒಳ್ಳೆ ನಾನು ಡ್ರೀಮಲ್ಲಿ ಇದ್ದೀನೇನೋ ಅಂತ ಫೀಲ್ ಆಗ್ತಿದೆ. ಯಾಕೆ ಅಂದರೆ ಇಲ್ಲಿರೋರೆಲ್ಲ ಹಾಗೆ ಇದ್ದಾರೆ, ಕ್ಯೂಟಾಗಿದ್ದಾರೆ, ಆ್ಯಂಡ್ ಲೊಕೇಶನ್ನು ಹಾಗೆ ಇದೆ, ನೇಚರು ಹಾಗೆ ಇದೆ, flowers, architecture, nice. Oh God, ಪದಗಳೇ ಸಾಕಾಗಲ್ಲ ಅನಿಸುತ್ತೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ. ಓ ಮೈ ಗಾಡ್, ಉಫ್, ಲಿಟ್ರಲಿ ಎಲ್ಲೋ ಬೇರೆ ಕಡೆ ಬಂದಿದ್ದೀನೇನೋ ಅಂತ ಫೀಲ್ ಬರ್ತಿದೆ. ಹೌದು, ನಿಜನೇ, ಬೇರೆ ಕಡೆನೇ ಬಂದಿರೋದು. ಬಟ್ ಓ ಮೈ ಗಾಡ್, ಎಷ್ಟು ಜನ ಇದ್ದಾರೆ ನೋಡಿ. ಈ ಆರ್ಕಿಟೆಕ್ಚರ್ ನೋಡಿ, ಫುಲ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಪ್ರತಿ ಒಂದು ಅಷ್ಟೇ. ಸೊ ಇದು festival two thousand twenty five. ಹೆಂಗಿದೆ?
ಸೂಪರ್ ಆಗಿದೆ.
ಒಳ್ಳೆ ಡ್ರೀಮಿ ಥರ ಇಲ್ವಾ?
ಡ್ರೀಮಿ ಪ್ಲೇಸ್ ತರ ಇದೆ, ಬೇರೆ ಕಂಟ್ರಿಗೆ ಬಂದಂಗಿದೆ.
ಹಾ, ನಾವು ಬೇರೆ ಕಂಟ್ರಿಗೆ ಬಂದಿರೋದು.
I mean with in ದನಾಂಗಲ್ಲಿ this is kind of ಒಳಗಡೆ ಕಂಟ್ರಿ ಅನ್ನಂಗಿದೆ.
ದನಾಂಗ್ ಒಳಗಡೆ ಬಂದ ತಕ್ಷಣ ಇದು ಬೇರೆ ಕಡೆ ಬಂದಂಗೆ.
ಹಾ,
ನಾನು ವಾಲ್ಪೇಪರ್ ನೋಡ್ತಿದ್ನಲ್ಲ, ಆ ಥರ ಅನಿಸ್ತು ಬಂದ ತಕ್ಷಣ ಹಿಂಗೆ ಬರ್ತಾ ಇದ್ದೀನಿ,
ನಿಜ ಅಲ್ಲ, ಇಲ್ಲಿಂದ ಎಂಟ್ರಿ ನಾವು ಹಂಗೆ ಮಾತಾಡ್ಕೊಂಡ್ ಬಂದಿದ್ದು.
ಅಲ್ಲಿಂದ ಎಂಟ್ರಿ.
ಹಿಂಗೆ ಎಂಟ್ರಿ ಆದ ತಕ್ಷಣ ಒಬ್ಬ ವಾವ್ ಅನ್ಕೊಂಡೇ ಬಂದಿದ್ದು. ಸಖತ್ತಾಗಿದೆ.
ಡಿಸ್ನಿ ಲ್ಯಾಂಡಲ್ಲಿ ಇದ್ದೀನಿ ಅನ್ನೋ ಫೀಲ್ ಬರ್ತಾ ಇದೆ. ಪ್ಯಾರಿಸಲ್ಲಿ ಡಿಸ್ನಿ ಲ್ಯಾಂಡ್ ಇದೆಯಲ್ಲ, ಆ ಥರ ಟಾಯ್ಸ್.
ಚೆನ್ನಾಗಿದೆ ಅಲ್ಲ? ಸಿಕ್ಕಾಪಟ್ಟೆ ಗೇಮ್ಸ್ ಇದೆ. ಆ್ಯಂಡ್ ನಮಗೆ ಈ ಟಿಕೆಟಲ್ಲಿ ನಾವು ಫುಡ್ಡು ಆಪ್ಷನ್ ಅಂದರೆ ಫುಡ್ಡು ಇನ್ಕ್ಲೂಡ್ ಆಗಿದೆ. ರೋಲರ್ ಕೋಸ್ಟರ್ ಇದೆ, ಎಲ್ಲ ಗೇಮ್ಸು ಇದೆ. ವಾವ್. ಇವಾಗ ಈ ಗೇಮ್ನ ನಾವು ಆಡ್ತಿದ್ದೀವಿ, ಬಟ್ ವಿಡಿಯೋ ಮತ್ತು ಏನು ರೆಕಾರ್ಡಿಂಗ್ ಇಲ್ಲ. ಎಲ್ಲ ಮೊಬೈಲ್ಸ್ ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಅದೆಲ್ಲ ಬ್ಯಾಗಿಗೆ ಹಾಕ್ತಾ ಇದ್ದೀವಿ. ಸೊ ನೋ ವಿಡಿಯೋ ಗೈಸ್. ಈ ಒಂದು ಗೇಮ್ನ ಆಟ ಆಡ್ತಾ ಇದ್ದೀವಿ.
Roller coaster, self roller coaster, self roller coaster.
ಈ ಥರ ಬರುತ್ತೆ single ಆಗಿ, single ಆಗ
ಹಾಂ, single self roller coaster ಅಂತ.
okay
ಅವರು ಮಿಷಿನಲ್ಲಿ ಆದರೆ ಫಾಸ್ಟಾಗಿ ಹೋಗ್ತಾರಲ್ಲ, ನೀನು ದುಬೈಯಲ್ಲಿ ಆಡಿದ್ದಲ್ಲ ಆ ಥರ ಅಲ್ಲ.
ಹಾಂ
ಕಂಟ್ರೋಲಿಂಗ್ ಎಲ್ಲ ನಮ್ಮ ಕೈಲೇ ಇರುತ್ತೆ. ಎಷ್ಟು ಸ್ಪೀಡ್ ಬೇಕೋ ನಾವು ಅಷ್ಟರಲ್ಲಿ ಮಾಡ್ಬೇಕು.
ಸರಿ.
ಆ ಟೈಮಲ್ಲಿ ಬ್ರೇಕ್ ಹಾಕ್ಬೇಡ ಅಷ್ಟೇ, ಇನ್ನೇನಿಲ್ಲ. How's the Josh?
First ಇವಳಿಗೆ ಮಾಡ್ಲಾ?
ಫಸ್ಟ್ ಏಳನ್ ಕಳ್ಸು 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 ಕಳ್ಸು. ಹಿಡ್ಕ. ಸೂಪರ್. ಬಾರಿಸ್ತೀಯಲ್ಲ ಈಗ.
Yeah, of course chicken ಕಾಯ್ತಾ ಇದ್ದೀನಿ. ಇವ್ರು ಚಿಕನ್ ನಂಗೆ ತಿನ್ನಕ್ ಆಗ್ತಿಲ್ಲ.
ಪ್ರಾಬ್ಲಮ್ ಆಗಿದೆಯಂತೆ. Two person coming first and two person. ಒಳಗಡೆ ಒಂದು ಗೇಮ್ ಆಡಿದ್ವಿ, ಸಕ್ಕತ್ತಾಗಿತ್ತು ಆಯ್ತಾ. ನಾವೇ ಎಲ್ಲ ಹ್ಯಾಂಡಲ್ ಮಾಡೋದು, ಎಲ್ಲಿಗೆ ಹೋಗೋದು ನಾವೇ ಹ್ಯಾಂಡಲ್ ಮಾಡೋದು. ಕ್ರೇಜಿ. ಈ ಥರ ಎಕ್ಸ್ಪೀರಿಯನ್ಸ್ ನಾನು ಮಾಡೇ ಇರಲಿಲ್ಲ. ದುಬೈಯಲ್ಲಿ ಮಾಡಿದ್ದೆ, ಬಟ್ ಅದು ಮಷಿನ್ ಅಂದರೆ ಅವರೇ ಹ್ಯಾಂಡಲ್ ಇರುತ್ತೆ. ಯಪ್ಪ, ಕ್ರೇಜಿ ಆಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಅದೇ ಸ್ವಲ್ಪನೇ ಸ್ವಲ್ಪ ಮಾಡ್ಕೊಂಡು ಬಂದ್ವಿ. ಹಿಂದೆ ಕಾಣ್ತಿದ್ಯಲ್ಲ, ಇದು ಇಂಡಿಯನ್ ರೆಸ್ಟೋರೆಂಟು. ಅವರಿಬ್ರು ಹೋದ್ರು ಒಳಗಡೆ, ನಮ್ಮಿಬ್ಬರಿಗೆ ಎಂಟರ್ ಆಗಲಿಲ್ಲ, ಅದೇನೋ ಇಶ್ಯೂ ಇದೆ ಅಂತ ಅಂದರು. ಸೊ ಇವಾಗ ನಮ್ಮ ಸಂಘ ಅವರು ಕರ್ಕೊಂಡು ಹೋಗ್ತಾರೆ.
What happen?
I don't know about this. The office gave me the ticket, but he said this.
ಅಕ್ಷರ ಒಳಗೆ ಹೋದ್ಮೇಲೆ ನಾಪತ್ತೆ, ನಮ್ಮನ್ನ ಮರ್ತೇ ಬಿಟ್ಟಿದ್ದಾಳೆ ಫುಡ್ ಫುಡ್ ಸಿಕ್ತು ಅಂತ.
ಕಾಣ್ತಾನೆ ಇಲ್ಲ ಅವಳು. ಸಿಕ್ತ ಗೈಸ್, ಇದೆಲ್ಲ ನಾನ್ ವೆಜ್ ನೋಡಿ, ಕಣ್ ತುಂಬ್ಕೊಳ್ಳಿ. ನಾನಂತೂ ತಿನ್ನಲ್ಲ. ಈ ಕೋಳಿ ನೋಡಿ, ಕೋಳಿ ಕೋಳಿನೇ ಇಟ್ಟಿದ್ದಾರೆ. ಇದು ಕೋಳಿನೇನೆ ಅಕ್ಷು? ಇದು ಕೋಳಿನಾ? ಸೊ ಇದೆಲ್ಲ ಫುಡ್, Vietnam ಫುಡ್ ಸ್ಟೈಲ್ ಇದೆಲ್ಲ. ಏನಾಕಂತಿದ್ಯಾ?
Potato veggies
ಇದೇನು ಸ್ವೀಟಾ? ಸ್ವೀಟಿ ಸ್ಟಿಕ್ಕಿ ರೈಸ್ ಹಾಕೋ ಹಾಕೋ.
sticky rice
actually ಇದನ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ತಿಂದಿರಲ್ವಾ?
ಹಾಂ, ತಿಂದಿರಲಿಲ್ಲ, ನಾನು ತಿಂದಿರಲಿಲ್ಲ.
ಮ್ಯಾಂಗೋ ಸ್ಟಿಕ್ಕಿ ರೈಸ್ ತಿನ್ನೋ, ಸಕ್ಕತ್ತಾಗಿದೆ.
ಇದು ಬೀನ್ ಕೇಕ್, ಬಾಳೆ ಎಲೆಯಲ್ಲಿದೆ.
ಇದು ಸ್ವೀಟ್ ಪೊಟ್ಯಾಟೊ.
ಬೇಡ, ಇದು ತಗೋ, ಒಂದು ತಗೋ, ಒಂದು ಒಂದು ತಗೋ, ಒಂದು ತಗೋ, ಸಮೋಸ ಒಂದು ತಗೋ.
This is
ಇಷ್ಟು ಐಟಮ್ಸ್ ನಾನು ಒಬ್ಳೆ ಅಂತೂ ತಿನ್ನೋಕ್ಕಾಗಲ್ಲ.
ಆ ಜ್ಯೂಸ್ ಅದು.
ನೀನು ಮ್ಯಾಂಗೋ ಆರೆಂಜಾ? ನಾನು mango orange.
Good, very good. Start start ಕರೋ.
ಬನ್ನಿ.
ನಾನೇನೋ ಫೋಟೋ ತಗೊಂಡಿಲ್ಲ, ಮಳೆ ಬಂತು, ಎಲ್ಲ ಹಾಳಾಗೋಯ್ತು. ಚೆನ್ನಾಗಿದೆ ಮನೇಲಿ, ಅಷ್ಟೊಂದು ಜನ ಇಲ್ಲ, ಎಲ್ಲ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಬಂದು ಬ್ಯಾಗಲ್ಲಿ ಇಟ್ಟಿದ್ದೀವಿ ಆಯ್ತಾ, ಆರ್ನೂರ ಐವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ವಿ, ಮತ್ತೆ ವೇಸ್ಟ್ ಆಯ್ತು. ಸುಮ್ಮನೆ ತಗೊಬರೋದು ಇಡೋದು, ಅವ್ರು ಹೇಳಿದ್ರು ತಗೊಬನ್ನಿ ಅಂತ.
ಆರು ಲಕ್ಷ ಛತ್ರಿ ಹಾಳು ಮಾಡ್ದ.
ಹಾಂ, ಆರು ಲಕ್ಷ ಅಲ್ಲ, ಒಂದು ಲಕ್ಷದ ಮೂರು ಲಕ್ಷ.
ಆರು ಲಕ್ಷನ ಎಷ್ಟು? ಮೂರು ಲಕ್ಷ ಛತ್ರಿ ಹಾಳು ಮಾಡ್ದ.
ಹಾಳು ಮಾಡಿಲ್ಲ, ನಿಲ್ತಿಲ್ಲ ಇದು.
ಬಾ ಅಲ್ಲಿ ಅಂಗಡಿಗೆ ಹೋಗೋಣ.
ಒಳ್ಳೆ ಇಲ್ಲಿ ನೋಡಿಲ್ಲ, ಅವ್ರೆಲ್ಲೋದ್ರು
ಇಲ್ಲೇ
ಎಲ್ಲಿ?
ಒಂದು ಗೇಮಿಗೆ ಎರಡು ಲಕ್ಷ. ಎರಡು ಲಕ್ಷ ಕೊಟ್ಟು ಆಡ್ತಿದ್ಯಮ್ಮ.
ಎರಡು ಲಕ್ಷ ಕೊಟ್ಟು ಒಂದು ಗೇಮ್ ಆಡ್ತಾ ಇದ್ದೀನಿ. ಮರ್ಯಾದೆ ಪ್ರಶ್ನೆ.
ಕೆಳಗಡೆ ಎಲ್ಲೋ ಎಲ್ಲೋ ಬಿಡಿ. ಅದು ಅದು
ಎಲ್ಲೋನಾ?
ಎಲ್ಲೋ ಅಲ್ಲ, ಪಕ್ಕದ್ದು.
ಪಕ್ಕದ ಇದು cream cream.
Cream cream colour. Thank you. Two one go. ಯಪ್ಪ, ಫುಲ್ ಫೋಗ್. I think ಇಲ್ಲೇ ಶೂಟ್ ಮಾಡಿರೋದು ಅನ್ಸುತ್ತೆ. ಜೇನ ದನಿಯೋಳೆ ಹಂಸ ನಡೆಯೋಳೆ ಹಿಂಗೆ. ಚೆನ್ನಾಗಿದೆ ಅಲ್ಲ?
ಫುಲ್ ಮುಚ್ಕೊಂಡು ಹೋಯ್ತು.
ಫುಲ್ ಮುಚ್ಕೊಂಡು ಹೋಗ್ತಿದೆ, ಎಲ್ಲಿ ಏನು ಕಾಣ್ತಿಲ್ಲ. ಇನ್ನಲ್ಲಿ ಕೈ ಕಾಣಲ್ವಾ? ಅಲ್ಲಿ ಕಾಣುತ್ತಲ್ಲ. ಓ ಗಾಡ್, ಸಕ್ಕತ್ತಾಗಿದೆ. ಒಂದ್ ಹತ್ತು ನಿಮಿಷಕ್ಕೆ ಹಿಂಗೆ ಆಗ್ಬಿಡ್ತು ಪಟ್ ಅಂತ, ಏನು ಕಾಣ್ತಿಲ್ಲ.
Oh my god, ಬನ್ನಿ ಹೋಗೋಣ. ಅಟ್ಲೀಸ್ಟ್ ಇಷ್ಟು ಕಾಣಿಸ್ತಿದೆ, ಆಮೇಲೆ ಅದು ಮುಚ್ಚೋಗೋದು ಬಾರೆ.
ಸಾಕು,
ಬಂತ.
ಬಂತು, ಹುಷಾರಾಗಿರು. Please do not leave your children.
Bharat Mata Ki Jai.
ಸರಿ
ಭಾರತ್ ಮಾತಾ ಕಿ ಜೈ.
ಹೇಳು, ನಾನು ಜೈ ಅಂತೀನಿ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ ಜೈ. ಇನ್ನೊಂದ್ಸರಿ ಮಾಡಪ್ಪ ಪ್ಲೀಸ್, ತೊಂದರೆ ಕೊಟ್ಬೇಡಿ ಬರೋರು ಹೋಗೋರಿಗೆಲ್ಲ.
ಮಕ್ಕಳಾಟ ಆಡೋದು ಹೆಂಗೆ?
ಹಿಂಗೆ ಒಳಗಡೆ ಹೋಗ್ಬೇಕು ಅಂದ್ರೆ ಅಲ್ಲಿಂದ ಹಿಂಗೋಗಿ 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 ಹಂಗೋಗಿ ಹಂಗೋಗಿ ಅಲ್ಲಿ ತನಕ ಕ್ಯೂ ಇದೆ.
ಹಿಂಗೆ.
ಹೋಗ್ಬೇಕಾ ಹೋಗ್ಬಾರ್ದ ನಾವು?
ಟೂ ಅವರ್ಸ್ ಆಗತ್ತಂತೆ.
ಹೌದಾ? ಬನ್ನಿ ಹೋಗೋಣ. ಹೌದಾ? ಅಯ್ಯೋ. ಸೊ ಗೈಸ್, ಇವಾಗ ನಾವು ಬಾನಾ ಹಿಲ್ಸಿಂದ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ಪಾ ಮಾಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಫೇಮಸ್ ಅಂತ ರಿಸರ್ವ್ ಮಾಡಿದ್ದಾರೆ ಅವರು. ಆ್ಯಂಡ್ ಮೂರೂ ಜನನೂ ರೆಡಿ ಆಗಿದ್ದೀವಿ. ಸೊ ಕೂಲಾಗಿ ಕಾಣ್ತಿದ್ಯಾ ಗೈಸ್ ನನ್ನ ಔಟ್ಫಿಟ್? ಆ್ಯಂಡ್ ಇವತ್ತು ಸಂಪೂರ್ಣವಾಗಿ ಬಾನಾ ಹಿಲ್ಸಲ್ಲೇ ನಾವು ಕಾಲ ಕಳೆದ್ವಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ವಲ್ಪ ಇನ್ನೂ ಸ್ವಲ್ಪ ಟೈಮ್ ಬೇಕಿತ್ತು ಅಂತ ಅನಿಸುತ್ತೆ. ಈ ಥರ ವಿ ಐ ಪಿ ಟಿಕೆಟ್ ಇತ್ತಲ್ಲ, ಅದಕ್ಕೆ ನಾವು ಬೇಗ ಬಂದ್ವಿ. ಆ್ಯಂಡ್ ತುಂಬ ರಶ್ ಇತ್ತು. ಸೊ ಎಂಜಾಯ್ ಮಾಡಿದ್ವಿ. ಒಂದು ಡ್ರೀಮ್ ಪ್ಲೇಸ್, ನನ್ನ dream, one of my favourite place ಆಗಿತ್ತು ವಿಯೆಟ್ನಾಮಲ್ಲಿ. ಇವಾಗ ನನ್ನ ಬಕೆಟ್ ಲಿಸ್ಟಲ್ಲಿ ಕಂಪ್ಲೀಟೆಡ್, ರೈಟ್ ಮಾರ್ಕ್. ಸೊ ಇವಾಗ ಹೋಗೋಣ ಬನ್ನಿ, ಹಂಗೆ ಡ್ರ್ಯಾಗನ್ ಬ್ರಿಡ್ಜ್ ಅಥವಾ ಏನಾದರೂ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ ಮೂರು ಜನನು. ಸೊ ಇಷ್ಟು ನಮ್ಮ ಮಾಹಿತಿ. ನಮ್ಮ ಮೂರು ಜನದ ಔಟ್ಫಿಟ್ ಹೀಗಿದೆ.
Peace
piece.
Peace.
ಹ್ಞೂ ಚಲೋ. ನೀನು ಏನು ಮಾಡ್ತೀಯ ಅಕ್ಷು ನಾವು ಬರೋ ತನಕ?
ಶಾಪಿಂಗ್.
ಶಾಪಿಂಗ್.
ಅಲ್ಲಿ ಕಾಫಿ ಫೇಮಸ್ ಅಂತೆ, ಅಲ್ಲಿ ಹೋಗಿ ಟ್ರೈ ಮಾಡ್ತಾರು.
ಓಕೆ.
ಒನ್ ಅವರ್ ಇರುತ್ತೆ.
ಕೋಕೋನಟ್ ಕಾಫಿ ಟ್ರೈ ಮಾಡ್ತೀನಿ.
ಆಮೇಲೆ ಎಗ್ ಎಗ್ ಕಾಫಿ ಚೆನ್ನಾಗಿದೆಯಂತೆ.
ಹಾಂ
A coffee.
yeah, ಅಂದರೆ it's a flavour. ಇವಾಗ ಕೇಕಲ್ಲಿ ಬರುತ್ತೆ ಗೊತ್ತಾ, ಕೇಕಿಗೆ ಎಗ್ ಹಾಕ್ತಾರಲ್ಲ, ಅದೇ ಥರ ಕಾಫಿಗೆ ಚೂರು ಎಗ್ ಹಾಕ್ತಾರಂತೆ.
ಹಾಂ ಹ್ಞೂ
ಬಟ್ ಸಖತ್ತಾಗಿರುತ್ತಂತೆ egg coffee.
ಸರಿ,
Trust me,
Trust me, trust me, trust
done. I
trust.
me, trust ಮೀಗೆ wrong hockey trust ಮೀಗೆ ರೈಟ್ ಹಾಕ್ತಾರೆ.
ಅಕ್ಕ ನಿಂದು ಹೇಳಲ್ಲ ಇವಾಗ, ನಿಂದು ಹೇಳಲ್ಲ ಇವಾಗ. ವೆಕೇಶನ್ನು ಸ್ಪೆಲ್ಲಿಂಗ್ ಏನು? ವ್ಯಾಕ್ಸಿನೇಷನ್. ವೆಕೇಶನ್ ಸ್ಪೆಲ್ಲಿಂಗ್ ಹೋಗಿ ವ್ಯಾಕ್ಸಿನೇಷನ್.
ಅದು ಸಾರಿ,
ಗೈಸ್, ನಾನು ಹಾಕಿರೋದಲ್ಲ, ಇವಾಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ, ಇವಳೇ ಹಾಕಿರೋದದು. ನನಗೆ ಬೈಕ್ ಹೋಗ್ತೀರಾ?
ಅದು
ಕಾಮೆಂಟಲ್ಲೆಲ್ಲ ನನಗೆ ಬೈಯೋದು.
ಸಾರಿ, ಅದು ಮಿಸ್ ಟೈಪ್ ಆಗ್ಬಿಟ್ಟಿದೆ ಗೈಸ್, ಕ್ಷಮೆ ಇರಲಿ.
ಹಾಂ,
ಆದ್ರೂ ಭೂಮಿಕಾ ಇವತ್ತು ತುಂಬಾ ತಲೆನೋವಿಂದ ನರಳ್ತಾ ಇದ್ದಾಳೆ. ಸೊ ಅವಳಿಗೆ ವ್ಯಾಕ್ಸಿನೇಷನ್ ಮಾಡ್ಸಕ್ ಹೋಗ್ತಾ ಇದ್ದೀವಿ.
ಅಪ್ಪ, ಇಲ್ಲಿ ಬಂದ ತಕ್ಷಣ ಸ್ಮೆಲ್ ನೋಡ್ದ, ಎಷ್ಟು ಒಂಥರ ನ್ಯಾಚುರಲ್ ಸ್ಮೆಲ್.
ಏನಿದು? ವಾ,
ಸ್ಪಾ ಮುಗಿಸ್ಕೊಂಡು ಸಿಟಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಥರ ಕ್ಯಾಬ್ ಬುಕ್ ಮಾಡಿಲ್ಲ, ಒಳ್ಳೆ ಪರದೇಶಿ ಥರ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಿದ್ದೀನಿ. ಮಧ್ಯದಲ್ಲಿದ್ದೀನಿ, ರೋಡ್ ಮಧ್ಯದಲ್ಲಿ. ಚೆನ್ನಾಗಿದೆ, ಕೂಲಾಗಿ ಆರಾಮಾಗಿ ಓಡಾಡಿಕೊಂಡು, ಯಾವುದೇ ರೀತಿ ಸ್ಟ್ರೆಸ್ಸು ಅದು ಇದು ಏನೂ ಇಲ್ಲ. ಆರಾಮಾಗಿ ಸ್ಪಾ ಆಯಿತು. ಒಂದು ಗಂಟೆ ತನಕ ನಿದ್ದೆ ಮಾಡಿದೆ. ಆಮೇಲೆ ಫೇಶಿಯಲ್ ಮಾಡಿದ್ರು, ಅಲ್ಲೊಂದು ಸ್ವಲ್ಪ ರಿಲ್ಯಾಕ್ಸ್ ಆದೆ. ಯಾಕೆ ಹೇಳಿ, ಒನ್ ತರ್ಟಿ ನೈಟಿನಲ್ಲಿ ಒಂಟಿ ರೋಡಿನಲ್ಲಿ ನಿನ್ನ ಹೆಸರು ಕೂಗಿದೆ. ಅವರಿಬ್ಬರು ಮಾರ್ಟಿಗೆ ಹೋಗಿದ್ದಾರೆ. ಇಲ್ಲಿ ಅಲ್ಲಿ ನಮ್ಮ ಇಂಡಿಯಾದಲ್ಲಿ ಡಿ ಮಾರ್ಟ್ ಅಂತ ಇದೆಯಲ್ಲ, ಇಲ್ಲಿ ಕೆ ಮಾರ್ಟ್ ಅಂತ ಇದೆ. ವಿಯೆಟ್ನಾಮಲ್ಲಿ ಕೆ ಮಾರ್ಟ್ ಹೇಗಿರುತ್ತೆ ಅಂತ ತೋರಿಸ್ತೀನಿ.
Hello hello hello, welcome.
hi ಎಲ್ಲೋದು ಕ್ಯೂಟ್ ಕ್ಯೂಟಾಗಿರೋ ಹುಡುಗಿರು ನೋಡಲಿ. ಅಯ್ಯೋ, ಏನು ತಿಂತಾಳೆ ಅವಳು.
ಆಕ್ಟೋಪಸ್ ಆಕ್ಟೋಪಸ್ ತಿಂದು ತಿಂದು ಅವರೆಲ್ಲ ಬೆಳ್ಳಗಿದ್ದಾರೆ. ನೀವು ತುಂಬ ಕಡೆ ಬಂದಿದ್ದೀರಾ.
Exploring Vietnam Mart.
K Mart, say K Mart,
K Mart.
ಏನು ತೊಗೊಂಡ್ರಿ?
K
Exploding
ಏನು ತೊಗೊಂಡ್ರಿ?
ವಾಟರೇ.
water.
ಆಮೇಲೆ
Coke.
Guys, ಇದೇ ಕೆ ಮಾರ್ಟ್ ಗೈಸ್, ನೋಡ್ಕೋಬಿಡಿ. ನನಗಂತೂ ಹೊಟ್ಟೆ ಹಸಿತಿಲ್ಲ, ನಾನೇನು ತಿಂತಿಲ್ಲ ಇವಾಗ. ಆರಾಮಾಗಿ ಹೋಗಿ ಮಲ್ಕೊತೀನಿ. ಬೆಳಗ್ಗೆ ಎದ್ದು ಒಂಚೂರು ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ ಗೈಸ್, ಅಪ್ಡೇಟ್.
ಹಲೋ,
ಚಾವ್.
ಚಾವ್.
ಬಿದ್ದಿಲ್ಲ.
ಏನಂದಿದ್ದು? ಚಾವ್,
ಚಾವ್.
ಸಿಂಗ್ ಚಾವ್. ಭೂಮಿಕಾ
ಏನಮ್ಮ ಹಂಗಂದ್ರೆ thank
ಸಿಂಗ್ ಚಾವ್.
hi.
you.
Hello.
Hello hello ಅಂತನಾ? ಸರಿ ಆಯಿತು.
Very good hero.
ಅಲ್ಲ, ವಿಡಿಯೋ ಮಾಡು ನೀನು, ಹಾಕ್ತೀನಿ ನಾನು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
We love you.
ದಿನದಿಂದ
ಜೈ ಕರ್ನಾಟಕ.
ಜೈ ಕರ್ನಾಟಕ.
Jai Karnataka. Karnataka.
Karnataka.
ಹಾ, super, thank
Thank you.
Thank you.
you.
Chandini Chandini
ಅವನ ಅದನ್ನೇ ಕೇಳ್ಕೊಂಡು ಹೋಗ್ಲಿ ಬಾ.
Chandini
Chandini
Chandini.
ಏ ಅದೇ ಹಾಕೊಂಡು ಹೋಗ್ತೀಯಾನೆ, ಫುಲ್ಲು ಫ್ಯಾನ್ ಆಗ್ಬಿಟ್ಟವನೆ.